ಜವಾಬ್ದಾರಿಯನ್ನ ವಹಿಸ್ಕೊಂಡೆ ಆಯ್ತು. ಕೆಟ್ಟವನಾಗ್ಬೇಕಾ ಒಳ್ಳೆಯವನಾಗ್ಬೇಕಾ?
ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು,
ಕೆಟ್ಟವನಾಗ್ಬೇಕಾ ಒಳ್ಳೆಯವನಾಗ್ಬೇಕಾ?
ಒಳ್ಳೇದಾಗಬೇಕು.
ನನಗೆ ಚಿಂತೆ ಮಾಡಿದಾಗ ನಾನೇ ನನ್ನ ಮನಸ್ಸಿಗೆ ನಾನು ಪ್ರಶ್ನೆಗಳನ್ನ ಹಾಕೊಂಡಾಗ ನನಗೆ ಗೊಂದಲ ಶುರು ಆಗ್ತದೆ. ವಿಧಿನೇ ಇಲ್ಲ, ಕೆಟ್ಟವನಾಗ್ಲೇಬೇಕಾಗಿದೆ, ವಿಧಿನೇ ಇಲ್ಲ. ನಾನು ಅದಕ್ಕೆ ನಮ್ಮ ನಿರ್ದೇಶಕರನ್ನೆಲ್ಲರನ್ನೂ ಕುಂಡಿಸ್ಕೊಂಡು ನಾನೊಂದು 4-5 ದಿನ ಅಧಿಕಾರಿಗಳ ಸಭೆ ಮಾಡಿದೆ, ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ. ಅದಾದ್ಮೇಲೆ ಇವ್ರನ್ನೂ ಎಲ್ಲ ಬೋರ್ಡ್ ಡೈರೆಕ್ಟರ್ಗಳನ್ನ ಕುಂಡಿಸ್ಕೊಂಡು ಅವ್ರು ನನ್ಗೆ ಏನೇನು ಹೇಳಿದ್ರು ನನಗೆ ಹೇಳೋದಲ್ಲ, ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೂ ತಿಳಿಸ್ಬೇಕು ನೀವು ಅಂತೇಳಿ ಅವ್ರಿಗೆಲ್ರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅವ್ರನ್ನೂ ಕೇಳಿದೆ ಏನ್ ಮಾಡ್ಬೇಕಪ್ಪ ಅಂತ. ಅವ್ರು ಹೇಳಿದ್ದಾರೆ, ನೀವೇನ್ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಭದ್ರಾಗಿದ್ದೇವೆ, ಕೆಲಸ ಮಾಡ್ಬೇಕು, ಬೆಳವಣಿಗೆ ಆಗ್ಬೇಕು, ರೈತರಿಗೆ ಅನುಕೂಲ ಆಗ್ಬೇಕು, ಸಂಸ್ಥೆ ಉಳಿಬೇಕು. ಸಂಸ್ಥೆ ಕಟ್ಟಿಲ್ವಾ? ಸಂಸ್ಥೆ ಕೃಷ್ಣಪ್ಪನವ್ರ ಕಾಲದಿಂದನೂ ಕಟ್ಟಿದ್ದಾರೆ. ಇವತ್ತವರೆಗೂ ಬಹಳಷ್ಟು ಸಮೃದ್ಧಿಯಾಗಿ ಬೆಳೆದಿದೆ, ಸಮೃದ್ಧಿಯಾಗಿ ಬೆಳೆದಿದೆ. ಬೆಳೆ ಚೆನ್ನಾಗದೆ ಅಂತ ಆನೆನೂ ಬರ್ತದೆ, ಕಾಡಂದಿನೂ ಬರ್ತದೆ. ಏನ್ರಪ್ಪ? ಈಗ ಕಾಡಂದಿ ಬಂದ್ಬಿಡ್ತು ಅಂತ ನನ್ನನ್ನು ಕೇಳಿದ್ರೆ ನಾನೇನ್ ಮಾಡ್ಲಿ? ಆನೆ ಬತ್ತು ಅಂತ ಅಂದ್ಬಿಟ್ಟು ಆನೆ ಓಡಿಸ್ಕೊಂಡು ಹೋಗಕ್ಕಾಗ್ದೆ, ಫಾರೆಸ್ಟ್ ಅವರೇ ಹಿಡಿಯಕ್ಕಾಗುದಿಲ್ಲ. ನಿಮ್ಮೂರ್ಗ್ ಬತ್ತು ಅಂದ್ರೆ ಚಿರತೆ ಕಾಟ ಅಂತೀರ, ಒಂದೂರ್ಗೋಯ್ತು ಅಂದ್ರೆ ಚಿರತೆ ಕಾಟ ಅಂತಾರೆ, ಇನ್ನೊಂದು ಊರ್ಗೋಯ್ತು ಅಂದ್ರೆ ನವಿಲ್ ಕಾಟ ಅಂತಾರೆ,
ಕರಡಿ
ಇನ್ನೊಂದ್ ಊರ್ಗೋಯ್ತು ಅಂತ ಅಂದ್ರೆ ಆನೆ ಕಾಟ ಅಂತಾರೆ, ಇನ್ನೊಬ್ರು ಇನ್ನೊರ್ಗೂರು ಹೋಯ್ತು ಅಂತಂದ್ರೆ ಸಾರ್ಗ ಜಿಂಕೆ ಜಾಸ್ತಿ ಆಗ್ಬಿಟ್ಟದೆ ಕಾರಣ ಬೆಳೆ ಬೆಳೆಯಕ್ಕಾಗ್ತಾ ಇಲ್ಲ ಅಂತಾರೆ. ನೋಡುವ, ಯಾರ್ಯಾರ ಸಮಸ್ಯೆ ಏನೇನಿದೆ ಅಂತ ಹೇಳಿ ಬಗೆಹರಿಸ್ಬೇಕು ಅಂತ ಅಂದ್ರೆ ಒಂದೊಂದು ಜಾತಿ ಪ್ರಾಣಿಗೂ ಕೂಡ ಒಂದೊಂದು ರೀತಿಯ ಪರಿಹಾರವನ್ನ ಹುಡುಕ್ಬೇಕಾಗ್ತದೆ.
ಅದು ಆಹಾರ ಬೇಕು ಬಂದ್ಬಿಡ್ತಾರೆ.
ಈ ಸಂಸ್ಥೆ ನನ್ನ ಸಂಸ್ಥೆ ಆಗ್ಲಿ, ನಮ್ಮ ಡೈರೆಕ್ಟರ್ಗಳ ಸಂಸ್ಥೆ ಆಗ್ಲಿ, ಸರ್ಕಾರದ ಸಂಸ್ಥೆ ಆಗ್ಲಲ್ಲ. ಈ ಸಂಸ್ಥೆ ಯಾರ್ದು ಅಂತ ಹೇಳಿದ್ರೆ ನಿಮ್ಮದು, ನಿಮ್ಮ ಸಂಸ್ಥೆ, ಈ ರೈತರ ಸಂಸ್ಥೆ, ಈ ರೈತರ ಬೆವರಿನ ಹಣದಿಂದ ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ.
ರೈತರ ಬೆವರಿನ ಹಣ ಅದು. ಯಾರು ನಿಜವಾಗಿ ಕಷ್ಟವನ್ನ ಪಟ್ಟು ನಾನು ರೈತ ಅಂತೇಳಿ ಬೆಳಗ್ಗೆ 5 ಗಂಟೆಗೆ ಎದ್ದು ದನದ ಕೊಟ್ಟಿಗೆಗೆ ಹೋಗಿ ಹಾಲ್ಗೆ ಹಸುಗೆ ಹುಲ್ಲಾಕಿ ಮೈ ತೊಳೆದು ಹಾಲು ಕರೆದು ಕರ್ಕೊಂಬಂದು ಸಗಣಿ ಕತ್ತಿ ಎತ್ಕೊಂಡೋಗಿ ಹಾಲನ್ನ ಮಾರಾಟ ಮಾಡಿ ಏನೋ ನಾಲ್ಕು ಕಾಸು ಸಿಗ್ತದೆ ಅಂತ ಹೇಳಿ ಕಷ್ಟ ಪಡ್ತಾನಲ್ಲ ಬೆಳಗ್ಗೆ 5 ಗಂಟೆಗೆ ಎದ್ದು, ಅವನ ಸಂಸ್ಥೆ ಇದು. ಅವನ ಸಂಸ್ಥೆ ಅಂತ ಸುಮ್ಮನೆ ಆಗೋದ್ರಾಗೋಯ್ತೈತ? ಇಲ್ಲ, ಹಾಲು ಹಾಕೋನಿಂದ ಹಾಲು ಇಸ್ಕೊಳ್ಳೋನಿಂದನೂ ಸಂಸ್ಥೆ. ಅವ್ರ ಮಾರಾಟಗಾರನ ಕರೆದು ಕೇಳ್ದೆ, ಅಣ್ಣ ನೀವೇನೋ ಹಾಲು ತಂದು ಹಾಕ್ಬಿಡ್ತೀರಿ, 25 ವರ್ಷದಿಂದ ಹಾಲ್ನ ಬೆಳಗ್ಗೆ 5 ಗಂಟೆಗೆ ಎಲ್ಲಾನು ಏನ್ ಮದುವೆ ಮನೇಲಿ ಕಾರ್ಯಕ್ರಮ ಇದ್ರು ನಾನು ಇರೋಂಗಿಲ್ಲ, 5 ಗಂಟೆಗೆ ಕಾಯ್ತಾ ಕೂತಿರ್ಬೇಕು, ಎಷ್ಟು ಕ್ಯಾನ್ ಬತ್ತು, ಎಷ್ಟು ಕ್ರೇಟ್ ಬತ್ತು, ಏನು ಎತ್ತ ಅಂತ. ಯಾರ 4 ಲೀಟರ್ ಬೆಳಗ್ಗೆ ನಾನು 1 ಗಂಟೆ ಕಣ್ಣು ಮುಚ್ಚಿದ್ರೆ ಬಾಗ್ಲಲ್ಲಿ ಇಟ್ಬಿಟ್ಟು ಹೊಂಟೋಗಿರ್ತಾರೆ. 10 ನಿಮಿಷ ಲೇಟ್ ಆದ್ರೆ 4 can 4 litre ಎತ್ಕೊಂಡು ಹೋದ್ರೆ ನನ್ನ ಲಾಭ ಹೊರಟೋಯ್ತು, ನಮ್ಗೇನು ರಕ್ಷಣೆ ಇಲ್ಲ. ಒಂದೊಂದು ವಿಭಾಗಕ್ಕೆ ಹೋದಾಗ್ಲೂ ಕೂಡ ಒಂದೊಂದು ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಬಗೆಹರಿಸ್ಬೇಕಾ ಬೇಡವಾ? ರೈತರು ಚೆನ್ನಾಗಿರ್ಬೇಕು, ಗ್ರಾಹಕರು ಚೆನ್ನಾಗಿರ್ಬೇಕು, ಸಂಸ್ಥೆನೂ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಬಾಲಕೃಷ್ಣ ಅವರು ಹೇಳಿದ್ರು 5 ರೂಪಾಯಿ ಕೊಟ್ಬಿಡ್ಬೇಕು. ರವಿ ಅನ್ನೋನು ಹೇಳ್ತಾನೆ, ಅಶೋಕನ ಮಾತನ್ನ ರವಿ ಅವ್ರ ಕೈಲಿ ಹೇಳಿಸ್ತಾ ಇದ್ದಾನೆ. 5 ರೂಪಾಯಿ ಕೊಡ್ಬೇಕು. ನಾನು ಎಲ್ಲರನ್ನೂ ಕೇಳ್ತಾ ಇದ್ದೀನಿ, ಏನಪ್ಪಾ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು. ಒಂದ್ ಕಡೆ ರೈತರದ್ದ ತಗೊಳ್ಳುವಂತ ಸಂಸ್ಥೆ, ಅದಕ್ಕೇನ್ ಸರಿ ಮಾಡ್ಬೇಕು, ಫೀಡ್ಸ್ ವಿಚಾರ ಮಾತಾಡಿದ್ರು, ಅದನ್ನೇನ್ ಸರಿ ಮಾಡ್ಬೇಕು ಅಂತ ಫೀಡ್ಸ್ ಅವ್ರನ್ನ ಕರೆದು ಕೇಳಿದೆ, ಏನ್ರಪ್ಪ ಇದು ಕತೆ ಅಂತ ಹೇಳಿ. KMF Nagaraj ಅವರು ಅಧ್ಯಕ್ಷರಾಗಿದ್ರು, ನಮ್ಮ ಆನಂದ್ ಡೈರೆಕ್ಟರ್ ಆಗಿದ್ದ, ಇನ್ಯಾರು ಡೈರೆಕ್ಟರ್ ಆಗಿದ್ರು KMF? ಅಲ್ಲಿ 1 ಲಕ್ಷ ಟನ್ಗೆ, 1 ಲಕ್ಷ ಟನ್ಗೆ ಏನಪ್ಪ, 1,000 ಟನ್ಗ, 1 ಲಕ್ಷ ಟನ್, 1 ಲಕ್ಷ ಟನ್ ಪ್ರೊಡಕ್ಷನ್ ಮಾಡೋದಕ್ಕೆ ಬೇರೆ ಬೇರೆಯವ್ರಿಗೆ PP ಪಾಂಡು ಕೊಟ್ಬಿಟ್ಟವ್ರೆ, ಪ್ರೈವೇಟ್ ಅವ್ರಿಗೆ. ಒಂದರ 3-4 ಪ್ಲಾಂಟು KMF ಅವ್ರು ನಡೆಸ್ತಾ ಇರ್ಬೇಕು, ಇನ್ ಮಿಕ್ಕಿದ್ದೆಲ್ಲ ಪ್ರೈವೇಟ್ ಅವ್ರು ಕೊಟ್ಬಿಟ್ಟಿದ್ದಾರೆ. ಪ್ರೈವೇಟ್ ಅವ್ನು ಲಾಭ ಮಾಡದೆ ನಷ್ಟ ಮಾಡ್ಕೊಂಡಾನೆ.
ಅವನ್ ಲಾಭನೇ ಮಾಡ್ಕೊಳ್ಳೋದು. ಅವನೇನ್ ಹಾಕಿದ್ರು ತಗೊಂಡ ಹೋಗ್ಲೇಬೇಕು. ಅಗ್ರಿಮೆಂಟ್ ಮಾಡ್ಕೊಟ್ಬಿಟ್ಟವ್ರೆ. ಏನಂತ? ಇಷ್ಟನ್ನು ಎತ್ತುತ್ತೀವಿ ಅಂತ. ಯಾರ್ಯಾರು ಎಷ್ಟೆಷ್ಟನ್ನು ಎತ್ತುತ್ತೀವಿ ಅಂತ ಅಗ್ರಿಮೆಂಟ್ ಬರ್ಕೊಟ್ಟವ್ರ, ಸೈನ್ ಹಾಕೊಟ್ಬಿಟ್ಟವ್ರ. ಎಲ್ಲ ರಾಜ್ಯದ ನಾಯಕರುಗಳು ಸೈನ್ ಹಾಕೊಟ್ಬಿಟ್ಟವ್ರೆ. ನಾನೇನ್ ಮಾಡ್ಲಿ? ನಾನು ಅಳ್ದೆ, ನಾನು ಬೈಯಕ್ಕಾಯ್ತದ? ಈಗ ಅವ್ರು ಎತ್ತುತ್ತಾ ಇರೋದು ಎಷ್ಟು? 1 ಲಕ್ಷ ಟನ್ ಕೆಪಾಸಿಟಿ ಇತ್ತು ಅಂತ ಅಂತಂದ್ರೆ ಅವರು 70,000 ಟನ್ ಎತ್ತುತ್ತಾ ಇದ್ದಾರೆ. ಇನ್ನ 30,000 ಟನ್ ಕೆಪಾಸಿಟಿ ಹಂಗೆ ಇದೆ. 30,000 ಟನ್ ಕೆಪಾಸಿಟಿ ಇದೆ. ನಾನು ಫೀಡ್ಸ್ ಫ್ಯಾಕ್ಟರಿ ಮಾಡಬೇಕು ಅಂತ ಹೇಳಿ KMF ನಮ್ಮ ಬೆಂಗಳೂರು ಒಕ್ಕೂಟದವ್ರಿಗೆ ಯಾವಾಗ ಹೇಳ್ದೆ ಅಂತ ಅಂದ್ರೆ 10 ವರ್ಷದಲ್ಲಿ ಹೇಳ್ದೆ. ಇವರೆಲ್ಲ ಕಿತ್ತಾಡ್ಕೊಂಡು ನಮ್ ತಾಲೂಕಲ್ಲಿ ಹಾಕ್ಬೇಕು, ನಮ್ ತಾಲೂಕಲ್ಲಿ ಹಾಕ್ಬೇಕು, ಎಲ್ಲ ಕನಕಪುರಕ್ಕೆ ಎತ್ಕೊಂಡು ಹೊಂಟೋಯ್ತಾವ್ರೆ, ಕನಕಪುರಕ್ಕೆ ಎತ್ಕೊಂಡು ಹೊಂಟೋಯ್ತಾವ್ರೆ, ಕನಕಪುರಕ್ಕೆ ಎತ್ಕೊಂಡು ಹೊಂಟೋಯ್ತಾವ್ರೆ. ನಾನು ಕನಕಪುರಕ್ಕೆ ಎತ್ಕೊಂಡು ಹೋಗಿಲ್ಲ. ಇವತ್ತು ಕನಕಪುರದಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಘಟಕ ಇಡೀ ದೇಶದಲ್ಲಿ, ಇಡೀ ದಕ್ಷಿಣ ಏಷ್ಯಾದಲ್ಲೇನೆ ಅತ್ಯುತ್ತಮವಾದ ಘಟಕ ಯಾವ್ದಾರ ಇತ್ತು ಅಂತ ಅಂದ್ರೆ ಅದು ಕನಕಪುರದ ನಿಮ್ಮ ಘಟಕ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕನಕಪುರಕ್ಕೆ ಎತ್ಕೊಂಡೋಗಿ KMF ಅವ್ರು ಕಟ್ತಾ ಕಟ್ಟಿಲ್ಲ. ನಾನು ಬಾಲಕೃಷ್ಣ ಅವರು ಬಂದಿದ್ರು, MLAಗಳನ್ನೆಲ್ಲ ಅಲ್ಲಿಗೆ ಊಟಕ್ಕೆ ಕರ್ಕೊಂಡು ಹೋಗಿದ್ದೆ ಅವತ್ತು. ಯಾವತ್ತು ಯೋಗೇಶ್ ಅವ್ರನ್ನ, ಇವ್ರನ್ನ, ಇಕ್ಬಾಲ್ ಅವ್ರನ್ನ, ಅವ್ರು ಯಾರು ಅವತ್ತು ಬಂದಿರಲಿಲ್ಲ. ಅದೇ ಸಂದರ್ಭದಲ್ಲೇ KMF Nagaraj ಅವರು ಕೂಡ ರಾಮನಗರದಲ್ಲಿ ಕಟ್ಟಿದ್ದಾರೆ. ಅದಕ್ಕೂ ಒಂದಿನ ಹೋಗೋಣ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಾವು ಮಾರುಕಟ್ಟೆಯನ್ನ ಹುಡುಕ್ಬೇಕಾಗಿದೆ, ಮಾರುಕಟ್ಟೆಗೆ ಒಳ್ಳೆಯ ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಬೇಕಾಗಿದೆ. ಆ ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಬೇಕು ಅಂತ ಅಂದ್ರೆ ಗುಣಮಟ್ಟದ ಅವಶ್ಯಕತೆ ಇದೆ. ಗುಣಮಟ್ಟದ ಅವಶ್ಯಕತೆ ಎಲ್ಲಿಂದ ಇದೆ? ನೀವು ಹಾಲನ್ನ ಹಾಕ್ತಿರಲ್ಲ, ಹಾಲನ್ನ ಹಾಕೋದ್ರಿಂದ ಹಿಡಿದು ಮಾರಾಟ ಮಾಡೋವರೆಗೂ ಕೂಡ ಕೊಟ್ಟೆ ಕೊನೆಯ ವ್ಯಕ್ತಿ ತಗೊಳ್ಳೋನು ಕೂಡ ನಮ್ಮ ಹಾಲು ಎಷ್ಟು ಚೆನ್ನಾಗಿದೆ, ತುಪ್ಪ ಎಷ್ಟು ಚೆನ್ನಾಗಿದೆ, ನಮ್ಮ ಪನ್ನೀರ್ ಎಷ್ಟು ಚೆನ್ನಾಗಿದೆ, ನಮ್ಮ ಚೀಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾನೆ. ನಾನು ಅನೇಕರನ್ನ ಕರೆದು ಭೇಟಿ ಮಾಡಿ ಮಾತನಾಡಿದೆ, ಪ್ರೈವೇಟ್ ಅವ್ರನ್ನು ಕೂಡ. ನಮ್ಮದೇ ಸಂಸ್ಥೆ ಇದ್ರೂ ಕೂಡ ನಾವು ನಮ್ಮ ಸ್ಥಾನ ಯಾವ್ದಲ್ಲಿದೆ ಸಾಕಷ್ಟು ಚರ್ಚೆಗಳಾಗ್ತದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಮೂಲ್ ಮಾರ್ಕೆಟ್ಗೆ ಬಂದ್ಬಿಟ್ರು, ಹಂಗ್ ಮಾಡ್ಬಿಟ್ರು, ಹಿಂಗ್ ಮಾಡ್ಬಿಟ್ರು, ಅದು ಇದು ಅಂತ ಹೇಳಿ ನಾವು ಕೂಡ ಹೋರಾಟವನ್ನ ಅನೇಕ ಸಂದರ್ಭದಲ್ಲಿ ಮಾಡಿದ್ದೇವೆ.